ಅವಾಗ ಬೆಳಗಾವಿ ಜಿಲ್ಲೆ ಎರಡನೇ ನಂಬರ್ ಇತ್ತು. ಯಾವಾಗ ಬೆಳಗಾವ್ ಬೆಂಗಳೂರು ವಿಭಜನೆ ಆಯ್ತು, ಇವತ್ತಿನ ಮಟ್ಟಿಗೆ ಎರಡನೇ ದೊಡ್ಡ ಜಿಲ್ಲೆ ಅಂದ್ರೆ ಬೆಳಗಾವಿ ಜಿಲ್ಲೆ. ಹದಿನೆಂಟು ಶಾಸಕರದಾರು, ಹದಿನೈದು ತಾಲೂಕು ಅದಾವು. ವಾಣಿಜ್ಯ ದೃಷ್ಟಿಯಿಂದ, ಕೈಗಾರಿಕೆಯಿಂದ, ವ್ಯವಸಾಯ ದೃಷ್ಟಿಯಿಂದ, ಸಕ್ಕರೆ ಕಾರ್ಖಾನೆಗಳ ದೃಷ್ಟಿಯಿಂದ, ವೈದ್ಯಕೀಯ ಸೌಲಭ್ಯದ ದೃಷ್ಟಿಯಿಂದ, ಶಿಕ್ಷಣ ದೃಷ್ಟಿಯಿಂದ, ಎಲ್ಲ ದೃಷ್ಟಿಯಿಂದಲೂ ಸಹಿತ ಸಮೃದ್ಧವಾಗಿ ಇವತ್ತು ಬೆಳಗಾವಿ ಜಿಲ್ಲೆ ಕಾರ್ಯನಿರ್ವಹಿಸ್ತಾ ಇದೆ. ಬಹುಶಃ ದೊಡ್ಡ ದೊಡ್ಡ ರಾಜ್ಯಗಳು, ದೊಡ್ಡ ದೊಡ್ಡ ಜಿಲ್ಲೆಗಳು, ದೊಡ್ಡ ದೊಡ್ಡ ತಾಲೂಕುಗಳು ವಿಭಜನೆ ಆಗ್ಬೇಕು ಅನ್ನುವಂತ ವಿಚಾರಧಾರೆ ಇದು ನಮ್ದು ನಿಮ್ದು ಅಲ್ಲ. ಈ ದೇಶದೊಳಗೆ ಏನು ತಜ್ಞರದಾರು ಆ ತಜ್ಞರ ಇದು ವಿಚಾರಧಾರೆ. ಸಣ್ಣ ರಾಜ್ಯಗಳಿದ್ರೆ, ಸಣ್ಣ ಜಿಲ್ಲೆ ಇದ್ರೆ, ಸಣ್ಣ ತಾಲೂಕು ಇದ್ರೆ ಸುಲಭವಾಗಿ ಆಡಳಿತ ನಡೆಸಬಹುದು. ಆ ಕ್ಷೇತ್ರದ ವ್ಯಾಪ್ತಿಗೆ ಬಂದಂತ ಕಟ್ಟಕಡೆಯ ಮನುಷ್ಯರು ಸಹಿತ ಅಧಿಕಾರದ ಸೌಲಭ್ಯ ಸಿಗಬೇಕು ಅನ್ನುವಂತ ದೃಷ್ಟಿಯಿಂದ ಈ ಚಿಂತನೆ ಐತಿ. ಅದೇ ಕಾರಣದಿಂದ ನೀವೆಲ್ಲ ನೋಡಿದ್ರಿ, ಇವತ್ತು ಕರ್ನಾಟಕ ರಾಜ್ಯದಾಗಿರುವಂತ ಎಲ್ಲಾ ದೊಡ್ಡ ದೊಡ್ಡ ಜಿಲ್ಲೆ ವಿಭಜನೆ ಆಗಿದಾವೆ. ಯಾವ ಜಿಲ್ಲೆಯೂ ಸಹಿತ ಇವತ್ತು ದೊಡ್ಡ ಏಕೀಕೃತ ಜಿಲ್ಲೆ ಆಗುವುದಿಲ್ಲ, ಎಲ್ಲಾ ವಿಭಜನೆ ಆಗಿದಾವು. ಬಹುಶಃ ಇದಕ್ಕೆ ಇನ್ನೊಂದು ವಿಷಯ ಮುಂದೋಗಿ ಹೇಳ್ಬೇಕಾದ್ರೆ, ಬರೀ ಎರಡ್ ಮೂರ್ ತಾಲೂಕು, ಎರಡ್ ಮೂರ್ ಜನ ಎಂ ಎಲ್ ಎ ಇದ್ದಂತ ಒಂದೊಂದು ಜಿಲ್ಲೆಗಳು ಇವತ್ತು ನಮ್ಮ ಕರ್ನಾಟಕದ ರಚನೆ ಆಗಿದಾವು, ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಾಕ್ತಾವ. ಆದ್ರ ಪಕ್ಕದ ಧಾರವಾಡ ಜಿಲ್ಲೆ ವಿಭಜನೆ ಆಯ್ತು, ಪಕ್ಕದ ಬಿಜಾಪುರ ಜಿಲ್ಲೆ ವಿಭಜನೆ ಆಯ್ತು, ಮೂಲತಃ ಇದ್ದಂತ ಕಾರವಾರ ದಕ್ಷಿಣ ಕರ್ನಾಟಕ ಹಾಗೂ ಕಾರವಾರ ಜಿಲ್ಲೆ ಅಂತ ದಕ್ಷಿಣ ಕನ್ನಡ ಮತ್ತು ಕಾರವಾರ ಜಿಲ್ಲೆ ಅಂತ ವಿಭಜನೆ ಆಯ್ತು. ಬೆಂಗಳೂರು ಭಾಗದ ಬಹುತೇಕ ಎಲ್ಲ ದೊಡ್ಡ ವಿಭಜನೆ ಜಿಲ್ಲೆಗಳು ದೊಡ್ಡ ವಿಭಜನೆ ಆಗಿದಾವು. ಮತ್ತೆ ನಾವೇನ್ ಪಾಪ ಮಾಡಿದೀವಿ? ಬೆಳಗಾವಿ ಜಿಲ್ಲೆಯವರು ಮಾಡಿದ ಪಾಪ ಏನ? ಬಹುಶಃ ಈ ಸಂದರ್ಭದೊಳಗ ಯಾಕೆ ವಿವರವಾಗಿ ಹೇಳ್ತಾರಂದ್ರ, ನೀವೆಲ್ಲ ಮಾಧ್ಯಮದಾಗ ನೋಡಾಕ್ತೀರಿ. ಮೊದಲು ಹೇಳ್ತಿದ್ರು ಬೆಳಗಾವಿ ಜಿಲ್ಲೆ ವಿಭಜನೆ ಆದ್ರೆ ಗಡಿ ಸಮಸ್ಯೆ ಆಗತಿ, ಬೆಳಗಾವಿ ಸಮಸ್ಯೆ ಆಗತಿ, ಮಹಾಜನ್ ವರದಿ ಐತೆ ಅಂತ ಹೇಳಿ. ಅದ್ ಯಾವ್ದೂ ಸಂಬಂಧ ಇಲ್ಲ. ಬೆಳಗಾವಿ ಜಿಲ್ಲಾ ವಿಭಜನೆಯಾಗಿ ಮೂರ್ ಬಿಟ್ಟು ನಾಲ್ಕು ಜಿಲ್ಲೆಗಳಾಗ್ಲಿ, ಬೆಳಗಾವಿ ವಿಷಯ ಗಡಿ ಸಮಸ್ಯೆ ಬಂದ್ರ ಎಲ್ಲಕ್ಕಿಂತ ಮೊದಲು ಹೋಗಿ ಟೆಂಟ್ ಹಾಕೋರ್ನ ನಾ ಗೋಕಾಕ್ದವ್ರು, ಬೈಲಹೊಂಗಲದವ್ರು. ಇಡೀ ಬೆಳಗಾವಿ ಜಿಲ್ಲೆ ಎಲ್ಲಾ ಜನರು ಸಹಿತ ಬೆಳಗಾವಿದಾಗ ಹೋಗಿ ಕುಂಡುತ್ತ ಅಂತ ಹೇಳಿ ಇವತ್ತಿಗೂ ಸಹಿತ ಬೆಳಗಾವಿ ಹೋರಾಟ ಯಶಸ್ವಿ ಆಗಾಕತ್ತೈತಿ. ಬೆಳಗಾವಿ ಯಾವ ಕಣ್ಣೆತ್ತಿ ನೋಡುವಂತ ಸಂದರ್ಭ ಇಲ್ಲ. ಆದ್ರ ಯಾವ್ಯಾವ್ದೋ ಕುಂಟ ನೆಪ ಕೈಸಿಂದ ಬೆಳಗಾವಿ ಜಿಲ್ಲೆ ವಿಭಜನೆ, ಇದೇ ತಾಲೂಕಿಗೆ ಒಂದೊಂದು ಜಿಲ್ಲಾ ಮಾಡಿದ್ರೆ ಸಹಿತ ಮೂರು ಜಿಲ್ಲಾ ಕಣ್ಣು ಮುಚ್ಚಿ ಮಾಡ್ಬೋದು, ಪ್ರಶ್ನೆನೇ ಇಲ್ಲ. ಇನ್ನು ಜನಸಂಖ್ಯೆ ದೃಷ್ಟಿಯಿಂದ ನನ್ನ ದೃಷ್ಟಿಯಾಗಿ ಹೊಸ ಜನಗಣತಿ ಪ್ರಕಾರ ಸುಮಾರು ಅರವತ್ತು ಲಕ್ಷ ಜನಸಂಖ್ಯೆ ಇರ್ಬೋದು.
ಮಾಮು ಮಾಮು.
ಇಷ್ಟೆಲ್ಲ ಇದ್ದಾಗ ಈ ಹೊಸ ಜಿಲ್ಲಾ ಯಾಕೆ ಹಿಂದೆ ಹಾಕಾಕತ್ತಿದ್ರಿ? ಏನು ನಿಮಗ್ ಕಾಡಕತ್ತೈತಿ? ನಿಮ್ಗೆ ಏನ್ ಸಮಸ್ಯೆ ಬಂದೈತಿ? ಅದನ್ನ ಸ್ಪಷ್ಟಪಡಿಸ್ಬೇಕಾಗೈತಿ ನೀವು. ಬಹುಶಃ ಇದು ನಮ್ಮ ಅಂತಿಮ ಹೋರಾಟ ಐತಿ. ಮೊನ್ನೆನ ಪೂಜ್ಯರ ಜೋಡಿ ನ್ಯಾಯವಾದಿ ಸಂಘದವರು ಎಲ್ಲರೂ ಮಾತಾಡಿದಾಗ ಪೂಜ್ಯರು ಒಂದು ಮಾತು ಬಿಟ್ಟು ಒಂದು ಮಾತು ಸ್ಪಷ್ಟವಾಗಿ ಹೇಳ್ಬಿಟ್ರು ಅವ್ರು. ಈ ಸಲದ ಹೋರಾಟ ಅಂತಿಮ ಹೋರಾಟ. ಎಲ್ಲಿಯವರೆಗೆ ನಮ್ ಜಿಲ್ಲೆ ಆಗಂಗಿಲ್ಲ ಅಲ್ಲಿ ಮಟ್ಟ ಯಾವುದೇ ಪರಿಸ್ಥಿತಿ ಸುಮ್ಮಕೊಂಡು ಪ್ರಶ್ನೆನೇ ಇಲ್ಲ. ಜಿಲ್ಲಾ ವಿಭಜನೆ ಮಾಡೇ ತೀರೋದು, ಗೋಕಾಕ್ ಜಿಲ್ಲಾ ಮಾಡೇ ತೀರೋದು ಅಂತ ಸಂಕಲ್ಪದಿಂದ ಇವತ್ತಕ್ಕೆ ನಾವು ಹೋರಾಟ ಅನ್ಯವಾಗಿದ್ದೀವಿ. ಇನ್ನು ನಾವೆಲ್ಲ ಇವತ್ತು.